Dheera Samrat ನಿಜಕ್ಕೂ ಬಹಳಷ್ಟು ಟ್ವಿಸ್ಟ್ಗಳೆಲ್ಲ ಇದೆ. ಈ ಸಿನಿಮಾ ತುಂಬಾ ವಿಚಾರದಲ್ಲಿ ಸ್ಪೆಷಲ್. ಯಾಕಂದ್ರೆ ಈ ಸಿನಿಮಾ ಶುರು ಮಾಡಿದಾಗ ನಟರಾಗಿದ್ದವರು ಸಿನಿಮಾ ಮುಗಿಯೋದಲ್ಲಿ ನೂರ್ ನೂರೈವತ್ತು ಸಿನಿಮಾ ಮಾಡುವಂತ ಪಿ ಆರ್ ಹೋಗ್ತಾರೆ. ಸೊ ಅದೆಲ್ಲ ಈ ಸಿನಿಮಾದ ಬುನಾದಿ. Once again all the best entire team. Harish, ನಿಮ್ಗೆ ಒಳ್ಳೇದಾಗ್ಲಿ. ಹರೀಶ್ ಅರಸ್ ಎಲ್ರಿಗೂ ಅಷ್ಟೇ ಬಹಳ ಪ್ರಾಮಾಣಿಕ ಮಾಡಿದ್ದಾರೆ. ಅಂಡ್ ವಿಶೇಷ ಏನಂದ್ರೆ ಇವತ್ತು ಡಬ್ ನಡೀತಾ ಇತ್ತು ನಮ್ ಕೆಲಸ. ಗೌರವ ವೆಂಕಟೇಶ್ ಸರ್ ಹಿಂಗ್ ಹೇಳಿದಾಗ, ಸರ್ ಈ ತರ ಒಂದು ಶೋ ಇದೆ ನನ್ನ ಸ್ನೇಹಿತರಿಗೋಸ್ಕರ, ಪ್ರಥಮ್ ಬನ್ರಿ ನನ್ನ ಸಿನಿಮಾ ಅದು, ನನ್ನ ಸಿನಿಮಾ ಅವರು ಒಂದು ಕೊಕೇನ್ ಅಂತ ಒಂದು ಸಿನಿಮಾ ಡೈರೆಕ್ಷನ್ ಮಾಡ್ತಾರೆ, ಮುಂದಿನ ವಾರ ಮುಹೂರ್ತ, ಪ್ರಥಮ್ ಬನ್ನಿ ಶೋ ನೋಡ್ಕೊಂಡ್ ಬಂದು ಆಮೇಲೆ ಸಂಜೆ ಡಿಸ್ಕಸ್ ಮಾಡೋಣ ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು. ನಮ್ಮ ಸ್ನೇಹಿತೆಗೆ ದಯಮಾಡಿ ನೀವೆಲ್ಲರೂ ಆಶೀರ್ವಾದ ಮಾಡಿ. ಪವನ್ ಸಿನಿಮಾ ಬಗ್ಗೆ ಕನ್ಸಿಟ್ಕೊಂಡ್ರು, ತುಂಬಾ ಪ್ರಾಮಾಣಿಕ ಹುಡುಗ. ನಮ್ಮ ಧ್ರುವ ಸರ್ಜಾ ಅವ್ರಿಗೆ ಬಹಳ ಅಚ್ಚುಮೆಚ್ಚಿನ ಬಂಟ ಸ್ನೇಹಿತ. ಒಳ್ಳೇದಾಗ್ಲಿ, ಪವನ್ಗೂ ಕೂಡ ಗೆಲ್ಬೇಕು. ಗೆದ್ರೆ ನಮ್ಮ ಸ್ನೇಹಿತರು ಒಂದು ಸ್ಟೆಪ್ ಮುಂದೆ ಹೋದ್ರೆ ಸೀರಿಯಸ್ಲಿ ನೋಡಿ ಖುಷಿ ಪಡೋ ಸಾಲಿನಲ್ಲಿ ಮೊದಲಿಗೆ ನಾವಾಗಿರ್ತೀವಿ. ದಯವಿಟ್ಟು ಇಬ್ರು ಪ್ರತಿಭಾವಂತರಿಗೆ, ಎಂಟೈರ್ ಟೀಮ್, ಎಲ್ಲ ಹೊಸಬರು ತಂಡ, ನಮ್ಮ ಶೋಭರಾಜ್ ಸರ್ ಇದ್ದಾರೆ, ಯತಿರಾಜ್ ಇದ್ದಾರೆ, ಎಲ್ಲರೂ ಅಷ್ಟೇ. ನಮ್ಮ ನಟ ಭಯಂಕರ್ ಫುಲ್ ಸಿನಿಮಾ ಅವರೇ ಇರೋದು. ಸೊ ಎಲ್ಲರೂ ಇಲ್ಲೇ ಇದ್ದಾರೆ. ಎಲ್ರಿಗೂ ನಿಮ್ಮ ಹಾರೈಕೆಯಲ್ಲಿ ಹೊಸ ಸಿನಿಮಾಗೆ ದಯವಿಟ್ಟು ಪ್ರೋತ್ಸಾಹ.
ಪರಿಚಯ ಫ್ರೆಂಡ್ ಕೂಡ. ಸರ್, ಒಳ್ಳೇದಾಗ್ಲಿ, ತುಂಬಾ ಚೆನ್ನಾಗಿ ಮಾಡಿದ್ದೀರಿ ಸಿನಿಮಾ. ಮೊದಲನೇ ಪ್ರಯತ್ನ ತುಂಬಾ ಆನೆಸ್ಟ್ ಆಗಿ ಶ್ರದ್ಧೆಯಿಂದ ಮಾಡಿದ್ದಾರೆ. ಎಂಟೈರ್ ಧೀರ ಸಾಮ್ರಾಟ್ ಸಿನಿಮಾಗೆ ನನ್ನ ಕಡೆಯಿಂದ best wishes and all the best madam. ನೀವು ತುಂಬಾ ಮುದ್ದಾಗಿ ಕಾಣಿಸ್ತೀರಾ, ಒಳ್ಳೇದಾಗ್ಲಿ, ಆಲ್ the best. ಆಮೇಲೆ ಮೊದಲನೇ ಬಾರಿಗೆ ಪ್ರೊಡ್ಯೂಸ್ ಮಾಡಿರೋ ಗುರು ಆ ಗುರು ಬಂಡಿ ಅವ್ರಿಗೂ ಕೂಡ ಆಲ್ the best. ಯಾಕಂದ್ರೆ ನಾರ್ತ್ ಕರ್ನಾಟಕದವರು ಸಿನಿಮಾ ಮೇಲಿರೋ ಇಂಟ್ರೆಸ್ಟ್, ಪ್ಯಾಷನ್ಗೆ ಸಿನಿಮಾ ಮಾಡಕ್ ಬಂದಿದ್ದಾರೆ ಅಂತ ಹೊಸ ಪ್ರೊಡ್ಯೂಸರ್ಸು ಹಾಗೆ ಹೊಸ ಪ್ರತಿಭೆಗಳು ಸೇರ್ಕೊಂಡಾಗ ಒಂದು ಒಳ್ಳೆ ಸಿನಿಮಾ ಬರುತ್ತೆ. ಅದೇ ರೀತಿ ಧೀರ ಸಾಮ್ರಾಟ್ ಬಂದಿದೆ. ನೀವೆಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ, ಒಳ್ಳೇದಾಗ್ಲಿ, ಆಲ್ the best. ನಿಮ್ ತಾಯಿ ಕೈ ಮುಗಿದು.
ಕನ್ನಡದಲ್ಲಿ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಒಂದು ಆ, ನಾವು ಕಾ- ಕಾಯ್ಬೋದು. ಗುರು ಬಂಡಿಯವರ ನಮ್ಮ ಆತ್ಮೀಯರು, ನನ್ನ ಆತ್ಮೀಯ ಸ್ನೇಹಿತರು ಕೂಡ ತುಂಬಾ ಅದ್ಭುತವಾದಂತ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಮುಂದೆ ಮತ್ತೆ ಮತ್ತೆ ಬಹಳ ದೊಡ್ಡ ಚಿತ್ರಗಳನ್ನ ಕೊಡ್ತೀರಾ ಅಂತ ಕಾಯ್ಬೋದು. ಪವನ್ ಅವರು ಅಷ್ಟೇ ಬಹಳ ಅದ್ಭುತವಾಗಿ ಚಿತ್ರವನ್ನ ಹಿಡಿದಿಟ್ಟಿದ್ದಾರೆ. ಕೊನೆ ಕ್ಷಣಗಳಲ್ಲಿ ನಿಜಕ್ಕೂ ನಮಗೆ ಆ ಆ ಏನು ಕ್ಯೂರಿಯಾಸಿಟಿ ತುಂಬಾ ಹೆಚ್ಚಾಗುತ್ತೆ. ತುಂಬಾ ಚೆನ್ನಾಗಿದೆ. ಕನ್ನಡದಲ್ಲಿ ರಾಕೇಶ್ ಅವರು ಇದು ಅಪ್ಕಮಿಂಗ್ ಹೀರೋ ಆದ್ರೂ ಕೂಡ ಇದು ಮೊದಲನೇ ಅಥವಾ ಎರಡನೇ ಸಿನಿಮಾ ಅಂತ ಗೊತ್ತಾಗೋದಿಲ್ಲ, ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಇನ್ನು ಅದ್ವಿತಿ ಶೆಟ್ಟಿ ಅವರಂತೂ ನಮಗೆ ಗೊತ್ತಿರೋದು, ನಾವು ಮಿಸಸ್ ಅಂಡ್ ಮಿಸ್ ರಾಮಾಚಾರಿಯಿಂದ ಕೂಡ ನೋಡ್ಕೊಂಡು ಬಂದಿದ್ವಿ. ಬಹಳ ಅದ್ಭುತವಾಗಿ ಚಿತ್ರ ಮೂಡ್ ಬಂದಿದೆ, ಬಹಳ ಚೆನ್ನಾಗಿದೆ. ಎಲ್ಲ ಕನ್ನಡಿಗರು ಕೂಡ ನೋಡ್ಬೇಕು. ಈ ಚಿತ್ರವನ್ನ ಮತ್ತಷ್ಟು ಮುಂದಿನ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು.
ಎಲ್ಲರಿಗೂ ನಮಸ್ಕಾರ. ಆ, ಪವನ್ ಪವನ್ ಇದು ಫಸ್ಟ್ ಸಿನಿಮಾ ಅಂತ, ಪವನ್ ಇದು ಫಸ್ಟ್ ಸಿನಿಮಾ ಅಂತ ಹೇಳ್ತಾನಷ್ಟೇ. ಆಕ್ಚುಲಿ ಇವನು ನಾನೇ ನಾನು ಅವಾಗ ಇಂಡಸ್ಟ್ರಿಗೆ ಬಂದು ಒಂದು ಮೂರು ವರ್ಷ ಪವನ್ ಇದ್ದಾನೆ ಇಂಡಸ್ಟ್ರಿಯಲ್ಲಿ. ಹಾಗೆ ಯೂಟ್ಯೂಬ್ ಯೂಟ್ಯೂಬ್ ಅಲ್ಲಿ ಚಾನೆಲ್ ಅಲ್ಲಿ ಆಂಕರಿಂಗ್ ಎಲ್ಲ ಮಾಡ್ಕೊಂಡು ಇಂಡಸ್ಟ್ರಿಯಲ್ಲಿ ಎಷ್ಟು ಓಡಾಡಿದ್ದಾನೆ, ಎಷ್ಟು ಕಷ್ಟಪಟ್ಟಿದ್ದಾನೆ. ಆ ಕಷ್ಟಕ್ಕೆ ಒಂದು ದೊಡ್ಡ ಪ್ರತಿಫಲ ತರ ಈ ಸಿನಿಮಾ ಧೀರ ಸಾಮ್ರಾಟ್ ಖಂಡಿತ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಮೂವಿ ನಿಜವಾಗ್ಲೂ ಇಷ್ಟು ಚೆನ್ನಾಗಿರುತ್ತೆ ಅಂತ. ನಿಜವಾಗ್ಲೂ ಚೆನ್ನಾಗಿದೆ. ದಯವಿಟ್ಟು ಯಾರು ಈ ಸಿನಿಮಾನ ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ಥಿಯೇಟರ್ ಅಲ್ಲಿ ಹೋಗಿ ಸಿನಿಮಾನ ನೋಡಿ. ಏನಕ್ಕಂದ್ರೆ ಸಿನಿಮಾ ಯಾವ ತರ ಸ್ಟಾರ್ಟ್ ಆಗುತ್ತೆ, ಯಾವ ತರ ಫಿನಿಶ್ ಆಗುತ್ತೆ ಅಂದ್ರೆ ಎಷ್ಟು ಕ್ಯೂರಿಯಾಸಿಟಿ ಕೂರಿಸಿರ್ತಾರೆ ಅಂದ್ರೆ ಡೈರೆಕ್ಟರ್. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಒನ್ ಲೈನ್ ಅಂತೂ ಎಕ್ಸಲೆಂಟ್. ಈವನ್ ನಮ್ಮ ರಾಕೇಶ್ ಇರ್ಬೋದು, ಹಾಗೆ ನಮ್ಮ ಗುರುಬಂಡಿ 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 ಅವರು ನಮ್ಮ ಈ ಸಿನಿಮಾ ಪ್ರೊಡ್ಯೂಸರ್. ಇವರು ನನಗೆ ಒಂದು ಹತ್ತು ವರ್ಷದಿಂದ ಪರಿಚಯ, ರಾಕೇಶ್ ಅಷ್ಟೇ ಒಂದು ಹತ್ತು ವರ್ಷದಿಂದ ಪರಿಚಯ. ಕೆಲವರು ದುಡ್ಡಿದೆ ಅಂತ ಸಿನಿಮಾ ಮಾಡ್ತಾರೆ ಪ್ರೊಡ್ಯೂಸರ್ಸ್, ಕೆಲವರು ಸಿನಿಮಾ ಸಿನಿಮಾನ ಇಷ್ಟಪಟ್ಟು ಅದಕ್ಕೋಸ್ಕರ ದುಡ್ದು ಸಿನಿಮಾ ಮಾಡ್ತಾರೆ. ಅದು ಇವರು ನಿಜವಾಗ್ಲೂ ಅದಕ್ಕೋಸ್ಕರ ಇಷ್ಟಪಟ್ಟು ಮಾಡಿರುವಂತ ನಿರ್ಮಾಪಕರು. ನಿಮ್ಗೆ ತುಂಬಾ ಒಳ್ಳೇದಾಗ್ಲಿ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಒಳ್ಳೆ ಸಬ್ಜೆಕ್ಟ್ ಚೂಸ್ ಮಾಡಿದಿರಾ, ಒಳ್ಳೆ ಡೈರೆಕ್ಟರ್ ನ ಚೂಸ್ ಮಾಡಿದಿರಾ, ಒಳ್ಳೆ ಆಕ್ಟರ್ ನ ಚೂಸ್ ಮಾಡಿದಿರಾ. ರಾಕೇಶ್ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದಿರಾ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ಸರ್, ವಾಯ್ಸ್ ಬರ್ತಾ ಇಲ್ಲ ಸರ್, ಫುಲ್ ನಾಯ್ಸ್ ಬರ್ತಾ ಇದೆ.
ಸ್ಟೋರಿ ಸೂಪರ್ ಆಗಿದೆ. ದಯವಿಟ್ಟು ನಾನು ಆಡಿಯನ್ಸ್ ಏನ್ ಕೇಳಕ್ ಇಷ್ಟಪಡ್ತೀನಿ ಅಂದ್ರೆ, ದಯವಿಟ್ಟು ಇಂಥ ಮೂವಿನ ಕೈ ಬಿಡಕ್ ಹೋಗ್ಬೇಡಿ, ನೋಡಿ. ಈ ತರ ಹೊಸಬ್ರಿಗೆ, ಈ ತರ ಹಳಬರು ಹೊಸದಾಗಿ ನಿರ್ದೇಶನ ಮಾಡಿರೋರ್ಗೆ ಯಾವತ್ತೂ ನೀವು ಇನ್ನೊಂದ್ ಚಾನ್ಸ್ ಕೊಡ್ಬೇಕು. ಈ ಸಿನಿಮಾನ ನೋಡ್ಬೇಕು, ಈ ಸಿನಿಮಾನ ಗೆಲ್ಲಿಸ್ಬೇಕು. ಪ್ಲೀಸ್, ಇದು ನನ್ನ ಹಂಬಲ್ ರಿಕ್ವೆಸ್ಟ್. ನನ್ನ ಸ್ನೇಹಿತರುಗಳು, ನಿಮ್ಗೂ ಸ್ನೇಹಿತರುಗಳೇ ಎಲ್ಲರೂ, ದಯವಿಟ್ಟು ಯಾರೋ ಕೈ ಬಿಡ್ಬೇಡಿ. ತುಂಬಾ excellent cinema, hundred percent success ಆಗುತ್ತೆ ನೀವು ನೋಡಿದ್ರೆ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ. Thank you.
ನಮಸ್ಕಾರ. ಮೊದಲನೇದಾಗಿ ಧೀರ ಸಾಮ್ರಾಟ್ ಚಿತ್ರತಂಡಕ್ಕೆ ಹಾಗೂ ಪವನ್ ಅವ್ರಿಗೆ, ಅತಿಥಿ ಅವ್ರಿಗೆ, ಹಾಗೆ ಗುರು ಸರ್ಗೆ, ಹಾಗೆ ಇಡೀ ಚಿತ್ರತಂಡಕ್ಕೆ ನನ್ನ ಶುಭಾಶಯ. ಮೊದಲನೇ ಪ್ರಯತ್ನ ಪವನ್ ಅವ್ರದ್ದು ಆ, ತುಂಬಾ ಒಳ್ಳೆ ರೀತಿ ಮೂಡ್ ಬಂದಿದೆ. ದಯವಿಟ್ಟು ಜನ ಬಂದು ನೋಡಿ, ಒಂದು ಒಳ್ಳೆ ಆ, ಹೊಸ ಪ್ರಯತ್ನಕ್ಕೆ ಆಶೀರ್ವದಿಸಿ ಅಂತ ಕೇಳ್ಕೊತೀನಿ. ಎಲ್ಲರೂ ಒಂದು ಎಫರ್ಟ್ ತುಂಬಾ ಚೆನ್ನಾಗಿ ತೋರಿದೆ ಸ್ಕ್ರೀನ್ ಅಲ್ಲಿ. ಸೊ ದಯವಿಟ್ಟು ಬಂದು ನೋಡಿ, ಚಿತ್ರರಂಗನ ಸಹಕರಿಸಿ. ಕನ್ನಡ.
ಎಲ್ರಿಗೂ ನಮಸ್ಕಾರ. ಈಗಷ್ಟೇ ಧೀರ ಸಾಮ್ರಾಟ್ ಅನ್ನುವಂತಹ ಸಿನಿಮಾನ ನೋಡಿದೆ. ಈ ಸಿನಿಮಾನ ಮೊದಲ ಬಾರಿಗೆ ನಿರ್ದೇಶನ ಮಾಡಿರುವಂತದ್ದು ಪವನ್ ಕುಮಾರ್ ಅವರು, ಪವನ್ ಪಚ್ಚಿ ಅಂತ ಕರೀತಾರೆ. ಜೊತೆಗೆ ಗುರು ಬಂಡಿ ಅನ್ನೋರು ನಿರ್ಮಾಣ ಮಾಡಿದ್ದಾರೆ. ಸೊ ಸಿನಿಮಾ ಫಸ್ಟ್ ಹಾಫ್ ಆ ಸುಮಾರು ಏನೇನೋ ವಿಷಯಗಳು ಸೇರ್ಕೊಂಡಿದೆಯಲ್ಲ ಅಂತ ಅನ್ಸಿದ್ರು, ಸೆಕೆಂಡ್ ಹಾಫ್ ಅಲ್ಲಿ ಎಲ್ಲ ವಿಷಯಗಳು ಕನೆಕ್ಟ್ ಆಗ್ತಾ ಹೋಗುತ್ತೆ. ಎಸ್ಪೆಷಲಿ ನನ್ಗೆ ಈ ಸಿನಿಮಾದಲ್ಲಿ ಇಷ್ಟ ಆಗಿದ್ದು ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಪೋರ್ಷನ್, ಅಂದ್ರೆ ಒಂದು ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಅನ್ಬೋದು. ಸೊ ಆ ಟ್ವೆಂಟಿ ಮಿನಿಟ್ಸ್ ಬಂದು ಇಡೀ ಸಿನಿಮಾ ಏನಾಗ್ತಾ ಇದೆ ಏನಾಗ್ತಾ ಇದೆ ಅನ್ನೋದಕ್ಕೆ ಎಲ್ಲದಕ್ಕೂ ಲಿಂಕ್ ಸಿಕ್ಕಿದೆ. ಅಂಡ್ ಖುಷಿ ಕೂಡ ಆಗುತ್ತೆ, ಓ ಓಕೆ ಈ ತರ ಈ ತರ ಅಂತ. ಸುಮಾರು ವಿಷಯಗಳನ್ನ ಈ ಸಿನಿಮಾದಲ್ಲಿ ಕವರ್ ಮಾಡಿದ್ದಾರೆ. ಎಂಟರ್ಟೈನಿಂಗ್ ಎಲಿಮೆಂಟ್ಸ್ ಅಂತೂ ಯಾವುದೇ ಕೊರತೆ ಇಲ್ಲ. ಹೊಸಬ್ರು ಹಳಬ್ರು ಅಂತ ಹೇಳಂಗಿಲ್ಲ, ಹೊಸಬ್ರು ಸಹ ಇದ್ದಾರೆ, ಜೊತೆಗೆ ಹಳ ಹಳೆ ಆರ್ಟಿಸ್ಟ್ ಕೂಡ ಇದ್ದಾರೆ, ತುಂಬಾ ಜನ ಇದ್ದಾರೆ. ಸೊ ಎಂಟರ್ಟೈನ್ಮೆಂಟ್ ಜೊತೆಗೆ ಈ ಮೂಢನಂಬಿಕೆಗಳು ಆ, ಅದೇನು ಇಲ್ಲ ಅದಿದೆಯಾ ಅನ್ನೋದು ಒಂದಷ್ಟು ವಿಷಯ ಆದ್ರೆ, ಇನ್ನೊಂದಷ್ಟು ಆರ್ಗನ್ ಡೊನೇಷನ್ ಬಗ್ಗೆ, ಅಂದ್ರೆ ಇನ್- ಒಂದ್ ಒಂದ್ ರೀತಿ.
ಎಲ್ಲ ವಿಷಯಗಳ ಜೊತೆಗೆ ಪೊಲೀಸ್ ಆಫೀಸರ್ಸ್ ಮತ್ತೆ ಅವರ ಕರ್ತವ್ಯ, ಕಾರ್ಯಶ್ರದ್ಧೆ, ಇದೆಲ್ಲವೂ ಸೇರಿ ಸುಮಾರು ಒಂದು ಐದಾರು ಟಾಪಿಕ್ ಮಿಕ್ಸ್ ಮಾಡಿದ್ದಾರೆ. ಬಟ್ ಎಲ್ಲೋ ನಮ್ಗೆ ಮಿಕ್ಸ್ ಮಾಡಿದ್ದಾರೆ, ಚಿತ್ರಾನ್ನ ಆಗ್ತಾ ಇದೆ ಅನ್ಸಲ್ಲ. ಯಾಕಂದ್ರೆ ಕೊನೆಯಲ್ಲಿ ಎಸ್ಪೆಷಲಿ ಸೆಕೆಂಡ್ ಹಾಫ್ ಈ ಸಿನಿಮಾದಲ್ಲಿ ಎಲ್ಲದಕ್ಕೂ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಈ ಸಿನಿಮಾನ ಎಲ್ಲರೂ ಬಂದು ವೀಕೆಂಡ್ ನೋಡಿ ಅಥವಾ ವೀಕ್ ಡೇಸ್ ಅಲ್ಲಿ ನೋಡಿ, ಈ ಸಿನಿಮಾಗೆ ಎಂಕರೇಜ್ ಮಾಡಿ, ಪ್ರೋತ್ಸಾಹ ಕೊಡಿ. ಯಾಕಂದ್ರೆ ಕನ್ನಡ ಸಿನಿಮಾಗಳು ಬರ್ಬೇಕು, ಹೆಚ್ಚೆಚ್ಚು ಬರ್ಬೇಕು ಅಂದ್ರೆ ನೀವೆಲ್ಲರೂ ಹೆಚ್ಚೆಚ್ಚು ಥಿಯೇಟರ್ ಬಂದು ನೋಡ್ಬೇಕು. ಸೊ ಎಲ್ರಿಗೂ ಸಹ ಈ ಒಂದು ಸಿನಿಮಾದಲ್ಲಿ ವರ್ಕ್ ಮಾಡಿರೋ ಟೆಕ್ನಿಷಿಯನ್ಸ್ಗೂ ಆರ್ಟಿಸ್ಟ್ಗೂ ಎಲ್ರಿಗೂ ಸಹ ಆಲ್ the very best ಹೇಳ್ತೀನಿ ಬಂದು ಸಿನಿಮಾನ.
ಹಾಯ್, ನಾನ್ ಹೇಮಾ ಅಂತ. ಸೊ ಇಲ್ಲಿ ಮೂರು ಜನ ಏನ್ ನೋಡ್ತಾ ಇದ್ದೀರಾ, ನಾವ್ ಆಕ್ಚುಲಿ ಉದಯ ಮ್ಯೂಸಿಕ್ ಒಂದು ಚಾನೆಲ್ ಇಂದ ನಿರೂಪಣೆ ಮಾಡ್ಕೊಂಡು ಪರಿಚಯ ಆದವರು. I feel so proud ಇವತ್ತು ಮೈ ಬ್ರೋ ಪವನ್. ಅಂಡ್ ನಾನು ಅನ್ಕೊಂಡೇ ಇರ್ಲಿಲ್ಲ ಅವ್ರು ಇಷ್ಟು ಚೆನ್ನಾಗಿ ಆಕ್ಟ್ ಮಾಡ್ತಾರೆ, ನಾನು ಅನ್ಕೊಂಡೇ ಇರ್ಲಿಲ್ಲ ಇಷ್ಟು ಚೆನ್ನಾಗಿ ಡೈರೆಕ್ಟ್ ಮಾಡ್ತಾರೆ. ಅಂಡ್ ಪ್ರತಿಯೊಂದು ಆ, ಪಾತ್ರಧಾರಿಗಳನ್ನ ನಾವ್ ನೋಡಿದ್ವಿ ಅಂತಂದ್ರೆ ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿ ಪ್ರತಿಯೊಂದನ್ನ ಮಾಡಿದ್ದಾರೆ. So I feel very proud. ಇವತ್ತು as a friend, as a sister ನಾನು ಹೋಗಿ ಆ ಸಿನಿಮಾ ನೋಡ್ಲಿಲ್ಲ. ಆಸ್ ಅ ಆಡಿಯನ್ಸ್ ನಾನು ಸಿನಿಮಾ ನೋಡಿದಾಗ ಹೊಸಬರ ಸಿನಿಮಾ ರೀಚ್ ಆಗ್ಬೇಕು, ಹೊಸಬರು ಬೆಳಿಬೇಕು ಅನ್ನೋದು ಈ ಒಂದು ಸಿನಿಮಾ ಅಲ್ಲಿ ನನಗೆ ಅನಿಸ್ತಿತ್ತು. ಅಂಡ್ ಸಿನಿಮಾ ಫಸ್ಟ್ ಹಾಫ್ ನೋಡಿದಾಗ ನನಗೆ ಫಸ್ಟ್ ಟ್ವೆಂಟಿ ಮಿನಿಟ್ಸ್ ಪಾತ್ರಧಾರಿಗಳನ್ನ ತೋರಿಸ್ತಾ ಇದಾರೆ, ಏನ್ ನಡೀತಿದೆ ಏನ್ ನಡೀತಿದೆ ಅನ್ನಿಸ್ತು. ಅಂಡ್ then ಅಲ್ಲಿ ಆಕ್ಚುಲಿ ಟ್ವಿಸ್ಟ್ ಸ್ಟಾರ್ಟ್ ಆಗೋದು. So second half is super ಅನ್ನಿಸ್ತು ನನಗೆ. ಸೊ ಈ ತರಾನು ಯೋಚನೆ ಮಾಡಿದ್ದಾರೆ ಅಂತ. ಯಾಕಂದ್ರೆ ಯೂಶಲಿ ಯಾವ್ದೇ ಸಿನಿಮಾಗೆ ಹೋದ್ರು ನಾವು ಗೆಸ್ ಮಾಡ್ತೀವಿ, ಓ ಇದಿರ್ಬೋದೇನೋ ಹಿಂಗಿರ್ಬೋದೇನೋ ಅಂತ. ಬಟ್ ಸೆಕೆಂಡ್ ಹಾಫ್ ಸಿನಿಮಾ ನೀವು ಗೆಸ್ಸೇ ಮಾಡಕ್ ಆಗೋದಿಲ್ಲ. ಸೊ ಆ ತರ ಆಯ್ತು. I felt very nice. So ದಯವಿಟ್ಟು ಎಲ್ರು ಸಪೋರ್ಟ್ ಮಾಡಿ, ಹೊಸಬ್ರ ಸಿನಿಮಾ ಎಲ್ರಿಗೂ ರೀಚ್ ಆಗ್ಬೇಕು, ಹೊಸಬ್ರು ಬೆಳಿಬೇಕು. ಸೊ ಹೀಗಾಗಿ I wish all the best for my brother. Thank you, thank you everyone. And of course Inchara. So ನಾವೆಲ್ಲರೂ ಕೊಲೀಗ್ಸ್, ಸೊ ಹೀಗಾಗಿ ಎಲ್ಲರೂ ಬೆಳಿಬೇಕು, ಎಲ್ಲರೂ ಖುಷಿ ಆಗ್ಬೇಕು. Thank you.
ಎಲ್ರಿಗೂ ನಮಸ್ಕಾರ. ಆ, ನಮ್ಮ ಮಹೇಶ್ ಅಂತ, ನಮ್ಮ ಸ್ನೇಹಿತರು ಪ್ರವೀಣ್ ಸರ್, ಪವನ್ ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿದ್ರು. ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ಫಸ್ಟ್ ಟೈಮ್ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ರು. ಗುರು ಬಂಡಿ ಅವರು ನಮ್ಮ ಸ್ನೇಹಿತರೆ, ಅವ್ರು ಪ್ರೊಡ್ಯೂಸ್ ಮಾಡಿದ್ದಾರೆ. ರಾಕೇಶ್ ಹೀರೋ, ಮತ್ತೆ ನಮ್ಮ ಡೈರೆಕ್ಟರ್ ವಿನು ಮುನ್ಸೂರಲ್ಲ, ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಎಡಿಟರ್ ಸತೀಶ್, ಎಲ್ಲ ಟೋಟಲಿ ಸಿನಿಮಾ ಒಳ್ಳೆ ಪ್ಯಾಕೇಜ್ ಆಗಿದೆ. ಆ, ನಮ್ಮ ಯತಿ ಸರ್ ಹೇಳಿದ್ರೆ ಸ್ಟಾರ್ಟಿಂಗ್ ಫಾರ್ಟಿ ಫೈವ್ ಮಿನಿಟ್ಸ್ ಅವನ್ನ ಚೆನ್ನಾಗಿ ಪ್ಲೇ ಮಾಡಿದ್ದಾರೆ. ಆ, ನಮ್ಮ ಆಡಿಯನ್ಸ್ ಸ್ವಲ್ಪ ಮಿಸ್ಟೇಕ್ ಆಗ್ಬಿಟ್ಟು, ಆದ್ರೆ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಮಾತ್ರ ಅದ್ಭುತವಾಗಿ ಮಾಡಿದ್ದಾರೆ. ಆಕ್ಚುಲಿ ಕ್ಯೂರಿಯಾಸಿಟಿ ರೈಸ್ ಆಗ್ಬಿಟ್ಟು ನಮ್ಗೆ. ಹ್ಯಾಟ್ಸ್ ಆಫ್ ಪಚ್ಚಿ ಬೈ. ಆಕ್ಚುಲಿ ನನಗೆ ಪಚ್ಚಿ ಬೈ ಏನು ಅಂದ್ರೆ ಇದ್ದಾರೆ, ಡೈರೆಕ್ಷನ್ ವಿತ್ ಆಕ್ಟಿಂಗ್ ಮಾಡಿದ್ದಾರೆ, ಎರಡೂ ಬ್ಯಾಲೆನ್ಸ್ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಲ್ the best ಇಡೀ ಟೀಮ್ಗೆ, ನಮ್ಮ ಗುರು ಬಂಡಿಗಾಗ್ಲಿ ಟೋಟಲ್ ಟೀಮ್ ಆಲ್ the best ಹೇಳಕ್. ಪ್ಲೀಸ್ ಎಲ್ಲರೂ ನಮ್ಮ ಧೀರ ಸಾಮ್ರಾಟ್ ಸಿನಿಮಾನ ಬಂದು ನೋಡಿ ಪ್ರೋತ್ಸಾಹಿಸಿ ಅಂತ ಹಾಕೋತೀನಿ.
ನಮಸ್ಕಾರ, ನಾನು ಬಾಲಾಜಿ ಶರ್ಮಾ. ಈಗ ತಾನೇ ಧೀರ ಸಾಮ್ರಾಟ್ ನೋಡ್ಕೊಂಡ್ ಬಂದೆ. ಸಿನಿಮಾ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಏರ್ಪೋರ್ಟ್ ಅಲ್ಲಿ ಫ್ಲೈಟ್ ಟೇಕ್ ಆಫ್ ಆಗುತ್ತಲ್ಲ, ಆ ತರ ನಿಧಾನಕ್ಕೆ ಟೇಕ್ ಆಫ್ ಆದ್ರೂ ಫಾಸ್ಟ್ ಆಗಿ ಮೇಲೆ ಹೋಗುತ್ತೆ. ತುಂಬಾ ಒಂಥರ ವಿಭಿನ್ನವಾಗಿ ತಗೊಂಡು ಹೋಗಿದ್ದಾರೆ. ನೋಡ್ತಾ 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 ಫಸ್ಟ್ ಏನಪ್ಪಾ ಏನಪ್ಪಾ ಅನ್ಸೋಷ್ಟೊತ್ತಿಗೆ ಹಾಗೆ ಮೂವ್ ಆಗ್ತಾ ಹೋಗ್ತಾ ಜರ್ನಿನಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ಟಾಪಿಕ್ ನ ರೈಸ್ ಮಾಡಿದ್ದಾರೆ. ಆ ಡೈರೆಕ್ಟರ್ ಸರ್ ತುಂಬಾ ಚೆನ್ನಾಗಿ ಫಸ್ಟ್ ಸಿನಿಮಾ ಅಲ್ಲ ಸರ್, ಫಸ್ಟ್ ಸಿನಿಮಾ ಆದ್ರೂ ಸರಿ ತುಂಬಾ ಒಂದು ದೊಡ್ಡ ದೊಡ್ಡ ಆರ್ಟಿಸ್ಟ್ ನಿಮ್ಗೆ ನೋಡ್ತಾ ಕಣ್ಗೊಂಥರ ಫೆಸ್ಟಿವಲ್ ತರ ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ ಕಾಣ್ತಾರೆ ನಿಮ್ಗೆ. ಸೊ ಓವರ್ ಆಲ್ ಹೇಳ್ಬೇಕು ಅಂದ್ರೆ ಸಿನಿಮಾ ತುಂಬಾ ಚೆನ್ನಾಗಿದೆ. ಥಿಯೇಟರ್ಗೆ ಬಂದು ನೋಡಿ. ಥಿಯೇಟರ್ ಬಂದು ನೋಡೋದ್ರಿಂದ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ರೆಗ್ಯುಲರ್ ಆಗಿ, ಮೆಡಿಟೇಷನ್ ಇದ್ದಂಗೆ ಥಿಯೇಟರ್ ಬಂದು ನೋಡಿದ್ರೆ. ನೋಡಿ, ಕ್ಲಾಸ್ ರೂಮ್ ಅಲ್ಲಿ ಕೂತ್ಕೊಂಡು ಒನ್ ಅವರ್ ಪಾಠ ಕೇಳಕ್ ಆಗಲ್ಲ, ಅದೇ ಥಿಯೇಟರ್ ಬಂದು ನಾವು two and half hours movie ನೋಡ್ತೀವಿ. ಸೊ ಅದರಿಂದ ಎಲ್ಲರೂ ಈ ಸಿನಿಮಾನ ಗೆಲ್ಲಕ್ಕೆ ನೀವು ಹಾದಿ ಮಾಡ್ಕೊಡಿ ಅಂತ ಹೇಳ್ತೀನಿ. ನಮಸ್ಕಾರ.
ಸೊ ನನ್ನ ಹೆಸರು ರಕ್ಷಿತಾ ಶೆಟ್ಟಿ ಅಂತ. ಸೊ ಪವನ್ ವಂಶ ತುಂಬಾ ಚೆನ್ನಾಗಿ ಮೂವಿನ ಕ್ಯಾರಿ ಮಾಡಿದ್ದಾರೆ. ಆಮೇಲೆ ಈ ಸರ್ ಬಂದ್ಮೇಲಂತೂ ಪಿಕ್ಚರ್ ಸ್ಟಾರ್ಟ್ ಆಯ್ತಾ ಬಂತು. ಎಲ್ಲರಿಗೂ ಒಂದು ಸ್ಟಾರ್ಟಿಂಗ್ ಮೂವಿ ನೋಡುವಾಗ ಎಲ್ಲರಿಗೂ ಒಂದು ಕ್ವಶನ್ ಮಾರ್ಕ್ ಇರುತ್ತೆ, ಏನ್ ನಡೀತಿದೆ, ಏನೋ ಹೇಳಿದ್ವಿ, ಏನೋ ನಡೀತಿದೆಯಲ್ಲ ಅಂತ ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಹುಟ್ಟುತ್ತೆ. ಬಟ್ ಸೀರಿಯಸ್ಲಿ ಆಗಿ ಹೇಳ್ತೀನಿ, ನಾನು ಒಬ್ಳು ಕಲಾವಿದೆ ಆಗಿ ಒಬ್ಳು ಆರ್ಟಿಸ್ಟ್ ಆಗಿ ನೋಡಿದಾಗ ಸೆಕೆಂಡ್ ಹಾಫ್ ಅಂತೂ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ, ಈ ತರನು ಒಂದು ಸ್ಟೋರಿ ಮಾಡಿದಾರಾ, ಹಿಂಗೂ ಇರುತ್ತಾ ಅಂತ ಅನ್ಕೊಂಡಿರ್ಲಿಲ್ಲ. ಬಟ್ ಡೈರೆಕ್ಟರ್ಗೆ ಆಲ್ the best ಹೇಳ್ತೀನಿ, ಪ್ರೊಡ್ಯೂಸರ್ಗೆ ಆಯ್ತಾ, ಆಮೇಲೆ ಇವ್ರಿಗೂ ಅಷ್ಟೇ ಡೈರೆಕ್ಟರ್ಗೆ, ಆಮೇಲೆ ವಿಲನ್ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದೀರಾ, ಆಲ್ the best. Sir ಏನು ಹೇಳಂಗೆ ಇಲ್ಲ, ಅವ್ರು ತಿಂದಾಕ್ಬಿಟ್ಟಿದ್ದಾರೆ, ಪಿಕ್ಚರ್ನೇ ತಿಂದಾಕ್ಬಿಟ್ಟಿದ್ದಾರೆ. So
ನಿಲ್ಸಿದ್ದಾರೆ.
so all the best. ದಯವಿಟ್ಟು ಎಲ್ಲರೂ ಮೂವಿ ನೋಡಿ, ನಮ್ ಕನ್ನಡ ಇಂಡಸ್ಟ್ರಿನ ಬೆಳೆಸಿ, ಆಮೇಲೆ ಹೊಸಬರನ್ನ ದಯವಿಟ್ಟು ಬೆಳೆಸಿ ಅಂತ ಕೇಳ್ತೀನಿ. Thank you so much.
ಮಾತಾಡ್ತೀನಿ. ನನ್ನ ಬಲಗಡೆ ನಿರ್ಮಾಪಕ ಗುರುಬಂಡಿ ನಿಂತಿದ್ದಾರೆ, ಎಡಗಡೆಗೆ ಡೈರೆಕ್ಟರ್ ಕಮ್ ಸಿನಿಮಾದ actor main lead character Pavan ಅವ್ರು ನಿಂತಿದ್ದಾರೆ. ಈಗಷ್ಟೇ ಸಿನಿಮಾ ನೋಡ್ ಬಂದಿದ್ದೀವಿ. ಸಿನಿಮಾ ಶೂಟ್ ಮಾಡ್ಬೇಕಾದ್ರೆ ಈ ತರ ಒಂದು ಸಿನಿಮಾ ಬಂದಿರುತ್ತೆ ಅನ್ನೋ ಊಹೆ ನನಗೂ ಕೂಡ ಇರ್ಲಿಲ್ಲ. ನಂಬರ್ ಆಫ್ ಡೇಸ್ ತುಂಬಾ ಜನ ತುಂಬಾ ದಿನ ಕೆಲಸ ಮಾಡಿದ್ವಿ. ಈಗ ಸಿನಿಮಾ ನೋಡಿದಾಗ ಏನ್ ಅನ್ಸುತ್ತೆ ಅಂತಂದ್ರೆ ಎರಡು ತರ ಆಗುತ್ತೆ. ಒಂದು ಚಿತ್ರವಾಗಿ ನೋಡಿದ್ರೆ ಫಸ್ಟ್ ಹಾಫ್ ಒಂದು ರೆಗ್ಯುಲರ್ ಸಿನಿಮಾ ಅನ್ಸುತ್ತೆ, but second half Pavan first direction ಅಲ್ಲಿ ಏನ್ ಪ್ರೂವ್ ಮಾಡ್ಬೇಕು ಅಂತಿತ್ತು ಅದನ್ನ ಬಹಳ ಬ್ಯೂಟಿಫುಲ್ ಆಗಿ ಫಸ್ಟ್ ಹಾಫ್ ಅಲ್ಲಿ ಬಚ್ಚಿಟ್ಕೊಂಡು ಸೆಕೆಂಡ್ ಹಾಫ್ ಅಲ್ಲಿ ಎಲ್ಲ ಬಿಡಿಸ್ತಾ ಹೋಗ್ತಾರೆ. ಸೊ ಸೆಕೆಂಡ್ ಹಾಫ್ ಆಡಿಯನ್ಸ್ ಹೊಟ್ಟೆ ತುಂಬುತ್ತೆ, ಮನಸ್ಸು ತುಂಬುತ್ತೆ ಅಂತ ಹೇಳಕ್ ಬಯಸ್ತೀನಿ. ಅಂಡ್ ಎರಡನೇದು, ನಾನು ತಮಿಳಲ್ಲಿ ಒಂದು ಕಡಂಬನ್ ಅಂತ ಆರ್ಯ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡಿದ್ದೆ ಸಿನಿಮಾ. ಆ ಸಿನಿಮಾ ಆದ ನಂತರ ಒಂದು ದೊಡ್ಡ ಸ್ಪೇಸ್ ಅಲ್ಲಿ ಒಂದು ಪಾತ್ರವಾಗಿ ಸ್ಪೇಸ್ ಕೊಟ್ಟಿರೋದಕ್ಕೆ ನಾನು ಪ್ರೊಡ್ಯೂಸರ್ಗೆ ಮತ್ತೆ ಡೈರೆಕ್ಟರ್ thanks ಹೇಳ್ತೀನಿ. ಎಲ್ಲರೂ ಹೇಳ್ತಿರೋ ಹಾಗೆ ಮೊದಲ ಚಿತ್ರ, ಇಂಥ ನಿರ್ದೇಶಕರಿಗೆ ಸಪೋರ್ಟ್ ಮಾಡೋದ್ರಿಂದ ದಯಮಾಡಿ ಥಿಯೇಟರ್ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. First of all, ma'am acting ತುಂಬಾ ಚೆನ್ನಾಗಿ ಬಂದಿದೆ ಮೂವಿಯಲ್ಲಿ, ನೋಡಿದ್ದೀನಿ. Like every second impress impress and ಹಾಡುಗಳು ತುಂಬಾ ಚೆನ್ನಾಗಿದೆ. There is like it's like hook song, like ತಲೆಯಲ್ಲಿ ಓಡ್ತಾ ಇರುತ್ತೆ. When you go back home also, you have that song in your head ಅಲ್ವಾ? ಸೊ ಅಂಡ್ ಥ್ರಿಲ್ ಥ್ರಿಲ್ ಇದೆ, ಹಾರರ್ ಇದೆ, ಕಾಮಿಡಿ ಇದೆ. Like you won't get to know ಏನ್ ನಡೀತಿದೆ ಯಾ ಎಂಡ್ ವರೆಗೂ. So it's like hook, like ಏನಾಗುತ್ತೆ ಏನಾಗುತ್ತೆ. So it's must watch movie. ಎಲ್ಲರೂ ಕನ್ನಡ ಮೂವಿನ ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ, ಬೆಳೆಸಿ, ಹೊಸ ಆರ್ಟಿಸ್ಟ್ ನ ಬೆಳೆಸಿ. So yeah.
Thank you.
Hi, ಎಲ್ಲರಿಗೂ ನಮಸ್ಕಾರ. ನಾನ್ ಸಾಕ್ಷಿ ಮೇಘನಾ. ಆ, ಇವಾಗ ತಾನೇ ಆ, ಧೀರ ಸಾಮ್ರಾಟ್ ನೋಡ್ಕೊಂಡ್ ಬಂದ್ವಿ. ತುಂಬಾನೇ ಚೆನ್ನಾಗಿದೆ. ಒಂಥರ ಸಸ್ಪೆನ್ಸ್ ಅನ್ಸುತ್ತೆ, ಏನ್ ನಡೀತಿದೆ ಅಂತಾನೆ ಗೊತ್ತಾಗಲ್ಲ. ಕಂಪ್ಲೀಟ್ ಆಗಿ ಈ ಸಿನಿಮಾ ಕತೆ ಎಲ್ಲಿ ಗೊತ್ತಾಗುತ್ತೆ ಅಂದ್ರೆ ಸೆಕೆಂಡ್ ಹಾಫ್ ಅಲ್ಲಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟರ್ ಪವನ್ ಅವರು. ಅವ್ರಿಗೆ all the very best and congratulation. And producer ಬಗ್ಗೆ ಹೇಳಲೇಬೇಕು, ನಮ್ಮ ಉತ್ತರ ಕರ್ನಾಟಕದವರು. ಸೊ ಅಲ್ಲಿಂದ ಬಂದು ನಮ್ಮ ಕನ್ನಡ ಇಂಡಸ್ಟ್ರಿಲಿ ಒಂದು ಬ್ಯೂಟಿಫುಲ್ ಸಿನಿಮಾ ಮಾಡಿದ್ದಾರೆ, ಒಂದು ಪ್ರೊಡಕ್ಷನ್ ಮಾಡಿದ್ದಾರೆ ಅಂದ್ರೆ ಖುಷಿ ಆಗುತ್ತೆ. ಅವ್ರಿಗೆ ದೇವರು ಇನ್ನೂ ಈ ಸಿನಿಮಾ ಮೂಲಕ ಒಂದು ಒಳ್ಳೆ ಶಕ್ತಿನ ಕೊಟ್ಟು ಹಲವಾರು ಸಿನಿಮಾ ಮಾಡುವಷ್ಟು ಅವ್ರಿಗೆ ಆ, ಒಳ್ಳೇದಾಗ್ಲಿ ಅಂತ ವಿಶ್ ಮಾಡ್ತಾ, ಅಂಡ್ ನನ್ನ ಆ, ಒಂದು ಒಳ್ಳೆ ಫ್ರೆಂಡ್ ಅದಿತಿ ಶೆಟ್ಟಿ ತುಂಬಾ ಪ್ರಿಟಿಯಾಗಿ ಕಾಣಿಸ್ತಾರೆ ಅವರು. ಯಾವಾಗ್ಲೂ ಅಷ್ಟೇ, ಎಲ್ಲಾ ಸಿನಿಮಾದಲ್ಲೂ ತುಂಬಾನೇ ಬ್ಯೂಟಿಫುಲ್. ಅಂಡ್ ಈ ಸಿನಿಮಾದಲ್ಲಿ ಇನ್ನೂ ಒಂದು ಸ್ವಲ್ಪ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಅಂಡ್ ಹೀರೋಗೆ ಆಗಿರ್ಬೋದು, ಇಡೀ ಎಂಟೈರ್ ಟೀಮ್ಗೆ all the very best and congratulation. And please ಎಲ್ಲ ನಮ್ಮ ಕರ್ನಾಟಕ ಆಡಿಯನ್ಸ್ ಕನ್ನಡ ಸಿನಿಮಾಗಳನ್ನ ನೋಡಿ ನಮ್ಮಂತ ಚಿಕ್ಕ ಕಲಾವಿದರಿಗೆ ನಿಮ್ಮೆಲ್ಲರ ಸಹಕಾರ, ಸಪೋರ್ಟ್ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. Thank you.
ಕನ್ನಡದಲ್ಲಿ ಧೀರ ಸಾಮ್ರಾಟ್ ಅಂತ ಸಿನಿಮಾ ಸೆಲೆಬ್ರಿಟಿ ಶೋಗೋಸ್ಕರ ನಾವೆಲ್ಲ ಇಲ್ಲಿ ಸೇರಿದೀವಿ. ಆ, ಪವನ್ ಅವರು ನನ್ನ ಬಹಳ ಹಳೆಯ ಗೆಳೆಯರು. ಅವ್ರ ಸೀರಿಯಲ್ ಕಾಲದಿಂದಲೂ ಈ ಮೊದಲನೇ ಸರಿ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಎಲ್ಲಾ ಕಲಾವಿದರು ಬಹಳ ಒಳ್ಳೆ ಪ್ರಯತ್ನ ಮಾಡಿ ಅಭಿನಯಿಸಿದ್ದಾರೆ. ಹೊಸಬರ ಚಿತ್ರ, ಮೊದಲ ಪ್ರಯತ್ನ. ದಯವಿಟ್ಟು ಎಲ್ಲ ಕನ್ನಡಿಗರು ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನ ನೋಡಿ ಆಶೀರ್ವಾದ ಮಾಡ್ಬೇಕು ಅಂತ ಬಯಸ್ತೀನಿ.
ಧೀರ ಸಾಮ್ರಾಟ್ ನಮ್ಗೆ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನೀವು ಸಿನಿಮಾ ಬಂದಾಗ ನೋಡಿದಾಗ ಎಲ್ಲ ಸ್ವಲ್ಪ ಕನ್ಫ್ಯೂಷನ್ ಅಲ್ಲಿ ಇಟ್ಟಿದ್ರು. ಮೂಢನಂಬಿಕೆ, ದೆವ್ವ, ಮಾಯ, ಮಾಟ, ಮಂತ್ರ ಅಂತ ಏನೇನೆಲ್ಲ ಜನನ ಫುಲ್ ಕನ್ಫ್ಯೂಷನ್ ಅಲ್ಲಿ ಇಟ್ಟಿದ್ರು. ಬಟ್ ಪ್ರವೀಣ್ ಕುಮಾರ್ ಆಡಿಯನ್ಸ್ ನ ಒಂದು ರೀತಿಯಲ್ಲಿ ತುಂಬಾ ಚೆನ್ನಾಗಿ ಕ್ಯಾಪ್ಚರ್ ಮಾಡ್ತಾರೆ. ಫಸ್ಟ್ ಆಫ್ ಆಲ್ ಕನ್ಫ್ಯೂಷನ್ ಆಗ್ತಾ ಇದೆ, ಇದಕ್ಕೆ ಹೆಂಗೆ ಕಂಟ್ರೋಲ್ ಮಾಡ್ತಾರೆ, ಯಾರಿಗೂ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ಬಟ್ ಸಿನಿಮಾ ಎಂಡಿಂಗ್ ಅಲ್ಲಿ ತುಂಬಾ ಚೆನ್ನಾಗಿ ಕ್ಲೈಮ್ಯಾಕ್ಸ್ ನಡೆದಿದ್ದು ಬ್ಯೂಟಿಫುಲ್ ಬಿಲ್ಡ್ ಮಾಡಿದ್ರು. ಕ್ಲೈಮ್ಯಾಕ್ಸ್ ಅಲ್ಲಿ ಪ್ರತಿಯೊಂದಕ್ಕೂ ಒಂದು ಕರೆಕ್ಟ್ ಆಗಿ ಒಂದು ಜಸ್ಟಿಫಿಕೇಶನ್. ಬಟ್ ಪ್ರವೀಣ್ ಕುಮಾರ್ ನಿರ್ದೇಶನದ ಮತ್ತು ಈ ಗುರುಗುಂಡಿಯವರ ಉತ್ತಮ ಚಿತ್ರ ಅಂತ ಕಾಣಿಸುತ್ತೆ. ಒಳ್ಳೆ ಟೀಮ್ ಇದೆ. ಆಮೇಲೆ ಹೊಸದಾಗಿ ಆಕ್ಟ್ ಮಾಡ್ತಕ್ಕಂಥ ಎಲ್ಲಾ ನಮ್ಮ ಹುಡುಗರು ಹೊಸ ಬ್ಯೂಟಿಫುಲ್ ಅಂದ್ರೆ ತುಂಬಾ ಎಲ್ಲ ಪ್ರೊಫೆಷನಲ್ ಆರ್ಟಿಸ್ಟ್ ಹಾಕೊಂಡಿದ್ದಾರೆ. ನಮ್ಮ ರಮೇಶ್ ಇರ್ಬೋದು, ರವೀಂದ್ರ ಇರ್ಬೋದು, ಮತ್ತೆ ಶಂಕರ್ ಭಟ್ ಇರ್ಬೋದು, ಒಳ್ಳೊಳ್ಳೆ ಆರ್ಟಿಸ್ಟ್ ಹಾಕೊಂಡಿದ್ದಾರೆ. ಎಲ್ಲರ ಹತ್ರನೂ ತುಂಬಾ ಚೆನ್ನಾಗಿ ಕೆಲಸ ತಗೊಂಡಿದ್ದಾರೆ. ಎಸ್ಪೆಷಲಿ ಹೇಳ್ಬೇಕಂದ್ರೆ ಹೊಸ ಹುಡುಗರು ಟೀಮ್ ಇದು. ಈ ಟೀಮ್ಗೆ ನೀವೆಲ್ಲ ಸಪೋರ್ಟ್ ಮಾಡಿ. ಥಿಯೇಟರ್ ಬಂದೆ ಧೀರ ಸಾಮ್ರಾಟ್ ನೋಡಿ. ನಮ್ಮ ನಾಗಾರ್ಜುನ ಅರಸ್ ಅವರು ಧೀರ ಸಾಮ್ರಾಟ್ ಇದರಲ್ಲಿ ಸಣ್ಣ ಪಾತ್ರ ಆದ್ರೂ ಅದಕ್ಕೆ ತುಂಬಾ ಜೀವ ತುಂಬಿ ಆಕ್ಟ್ ಮಾಡಿದ್ದಾರೆ. It's a beautiful movie. ಯಾರಿಗೂ ಬೋರ್ ಹೊಡೆಯಲ್ಲ. ಮನೆ ಮಂದಿ ಎಲ್ಲ ಕುಳಿತು ನೋಡ್ಬೋದಂತ ಚಿತ್ರ. ಎಲ್ಲರೂ ಬಂದು ಸಿನಿಮಾ ಥಿಯೇಟರ್ ನೋಡಿ ಹೊಸಬರ ಈ ತಂಡಕ್ಕೆ ಆಶೀರ್ವಾದ ಮಾಡಿ.
ಇವತ್ತು ಧೀರ ಸಾಮ್ರಾಟ್ ಅನ್ನೋ ಪಿಕ್ಚರ್ ನೋಡಕ್ ಬಂದಿದ್ದೆ. ಅದ್ರಲ್ಲಿ ತುಂಬಾ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ನಾನು ತುಂಬಾ ಅಪ್ರಿಷಿಯೇಟ್ ಮಾಡ್ತೀನಿ ನಮ್ಮ ಡೈರೆಕ್ಟರ್ ಸರ್ಗೆ. ಒಂದು ಕಥೆನ ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ. ಈ ಸಿನಿಮಾನ ನಮ್ಮ ಕನ್ನಡದವ್ರು ಎಲ್ಲರೂ ನೋಡ್ಬೇಕು. ಸುಮ್ನೆ ಬಂತು ಚೆನ್ನಾಗಿಲ್ಲ ಚೆನ್ನಾಗಿದೆ ಅಂತ ಹೇಳೋದಲ್ಲ, ಥಿಯೇಟರ್ ಬಂದು ಸಿನಿಮಾ ನೋಡಿದ್ರೇನೆ ಅದ್ರ ಬಗ್ಗೆ ಏನು ಅಂತ ಗೊತ್ತಾಗೋದು. ಇದನ್ನ ಅಚ್ಚುಕಟ್ಟಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದ್ರಲ್ಲಿ ಕಲಾವಿದರೆಲ್ಲರೂ ತುಂಬಾ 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 ಚೆನ್ನಾಗಿ ಮಾಡಿದ್ದಾರೆ. ನನಗೆ ತುಂಬಾ ಇಷ್ಟ ಆಗಿದೆ. ನೀವು ಬನ್ನಿ, ನಿಮ್ ಸ್ನೇಹಿತರನ್ನು ಕರ್ಕೊಂಡು ಥಿಯೇಟರ್ಗೆ ಹೋಗಿ ಈ ಫಿಲಮ್ನ ನೋಡಿ, ನಿಮ್ಗೆಲ್ರಿಗೂ ಒಳ್ಳೇದಾಗುತ್ತೆ.
ನೋಡಿದೆ, ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ನಮ್ಮ ಪವನ್ ಅವರು ಒಳ್ಳೆ ಡೈರೆಕ್ಷನ್. ಅದರಲ್ಲಿ ನಮ್ಮ ಪೊಲೀಸ್ ಇಲಾಖೆ ಸಂಬಂಧಪಟ್ಟಂತೆ ಒಂದು ಒಳ್ಳೆಯ ಒಂದು ಆ, ಏನು ಅಭಿಮಾನ ಇಟ್ಕೊಂಡಿದ್ದಾರೆ. ಇದು ಎಲ್ಲ ಸಾರ್ವಜನಿಕರಿಗೆ ಇದ್ರ ಬಗ್ಗೆ ಅರಿವಿರ್ಬೇಕು. ಪ್ಲಸ್ ಈ ಒಂದು ಮೂವಿ ನಮ್ಮ ಕನ್ನಡ ಮೂವಿ ತುಂಬಾ ಒಂದು ಚೆನ್ನಾಗಿ ಬಂದಿದೆ. ಎಲ್ಲರೂ ಎಲ್ಲ ಒಂದು ಸಣ್ಣ ವಯಸ್ಸಿನಿಂದ ದೊಡ್ಡ ವಯಸ್ಸಿನ ಮಕ್ಕಳು ಸಹ, ಸಣ್ಣ ವಯಸ್ಸಿನ ಮಕ್ಕಳು ಹಾಗೂ ದೊಡ್ಡವರೆಲ್ಲರೂ ಸಹ ನೋಡ್ಬೋದು ಈ ಒಂದು ಸಿನಿಮಾ. ಸಿನಿಮಾ ನಿರ್ದೇಶಕರಾದಂತಹ ಪವನ್ ಅವರು ತುಂಬಾ ಚೆನ್ನಾಗಿ ಒಂದು ಅಭಿನಯನೂ ಮಾಡಿದ್ದಾರೆ. ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ತಾ thank you.
ನಮಸ್ಕಾರ. ಧೀರ ಸಾಮ್ರಾಟ್ ಸಿನಿಮಾ ತುಂಬಾ ಚೆನ್ನಾಗಿದೆ. ಫಸ್ಟ್ ಹಾಫ್ ಒಂಥರ ಜೋಶಲ್ಲಿ ಒಬ್ಳಿ ಒಬ್ಳಿ ಆಗಿದೆ. ಸೆಕೆಂಡ್ ಹಾಫ್ ನಲ್ಲಿ ಕತೆ ಒಂದು ಒಳ್ಳೆ ತಿರುವನ್ನ ತಗೊಂಡಿದೆ. ತುಂಬಾ ಖುಷಿ ಆಗುತ್ತೆ. ಈ ಚಿತ್ರವನ್ನ ನಮ್ಮ ಕನ್ನಡಿಗರು ಎಲ್ಲರೂ ನೋಡಬೇಕು, ಕನ್ನಡ ಚಿತ್ರಗಳಿಗೆ ಪ್ರೋತ್ಸಾಹ ಕೊಡ್ಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ.
ನಮಸ್ಕಾರ. ಧೀರ ಸಾಮ್ರಾಟ್ ಈ ಚಿತ್ರ ಜೀ ಕನ್ನಡ ಇದರಲ್ಲಿ ನಾನು ಒಂದು ಪಾತ್ರವನ್ನು ಮಾಡಿದ್ದೀನಿ. ಪವನ್ ತುಂಬಾ ವರ್ಷಗಳಿಂದ ನನಗೆ ಉದಯ ಮಾಧ್ಯಮದಿಂದ ಆ ಕಾಲದಿಂದಲೂ ಪರಿಚಯ. ಸೊ ಹಾಗಾಗಿ ಒಂದು ಪಾತ್ರ ಮಾಡೋಣ ಅಂತ ಹೇಳಿದಾಗ ಖುಷಿಯಾಗಿ ಮಾಡಿದೆ. ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಅವರೆಲ್ಲ. ಚಿತ್ರ ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಕ್ಲೈಮ್ಯಾಕ್ಸ್ ಅಂತೂ ನಾವು ಯಾರು ನಿರೀಕ್ಷೆನೆ ಮಾಡ್ತಾ ಮಾಡಿರಲ್ಲ, ಅಷ್ಟು ಚೆನ್ನಾಗಿದೆ.
ಮ್ಯೂಸಿಕ್
ಆ ಎಲ್ಲರೂ ಬಂದು ಬಂದು ಚಿತ್ರನ ನೋಡ್ಬೇಕು.
ಕಾಪಿರೈಟ್ ಬರುತ್ತೆ.
ತುಂಬಾ ಒಳ್ಳೆ ಪ್ರೊಡ್ಯೂಸರು, ತುಂಬಾ ಒಳ್ಳೆ ಪ್ಯಾಷನ್ ಇಟ್ಕೊಂಡಿದ್ದಾರೆ ತುಂಬಾ ಒಳ್ಳೆ ಚಿತ್ರಗಳನ್ನ ಮಾಡ್ಬೇಕು ಅಂತ. ಹಾಗೆ ನಮ್ಮ ಪವನ್ ತುಂಬಾ ಹಾರ್ಡ್ ವರ್ಕರ್. ಪವನ್ ತರ ಒಬ್ಬ ಟೆಕ್ನಿಷಿಯನ್ ನಮ್ಮ ಇಂಡಸ್ಟ್ರಿಗೆ ಬೇಕು, ಒಳ್ಳೆ ಟೆಕ್ನಿಷಿಯನ್ಸ್ ಬೇಕು. ಸೊ ಹಾಗಾಗಿ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗಾಗಿ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಚಿತ್ರ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ.
ಅದು ವಾಯ್ಸ್ ಆಗಲ್ಲ, ವಾಯ್ಸ್ ಅದು ನಾಯ್ಸ್ ಬರ್ತಾ ಇದೆ ಫುಲ್ ಹಿಂದೆ.
ದಯವಿಟ್ಟು ಅದರ ಯಶಸ್ಸು ನಿಮ್ ಕೈಲಿದೆ. ಬಂದು ಚಿತ್ರವನ್ನ ನೋಡಿ ಯಶಸ್ಸುಗೊಳಿಸಿ ಅಂತ ಒಬ್ಬ ಕಲಾವಿದನಾಗಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು.
ಆ, ಎಲ್ರಿಗೂ ನಮಸ್ಕಾರ. ಧೀರ ಸಾಮ್ರಾಟ್ ಹಿಂದೆ ಹೇಳ್ದಂಗೆ ಒಂದು ಅಚ್ಚ
ಕನ್ನಡದ ಸಿನಿಮಾ. ಸೊ ಫಸ್ಟ್ ಹಾಫ್ ಇಂದ ಸೆಕೆಂಡ್ ಹಾಫ್ ವರೆಗೂ ಒಂದಷ್ಟು ಕುತೂಹಲ ಇಟ್ಕೊಂಡು ಸಿನಿಮಾ ಹೋಗುತ್ತೆ. First half neat and clean ಆಗಿ ಹೋಗುತ್ತೆ. ಸೆಕೆಂಡ್ ಹಾಫ್ ಹೆಂಗ್ ಎತ್ಕೊಳ್ಳುತ್ತೆ? ಯಾರಾದ್ರೂ ದಡ್ರು ಫಸ್ಟ್ ಹಾಫ್ ಓಕೆ ಓಕೆ ತರ ಇದೆ, ಮನೆಗೆ ಹೋಗೋಣ, ಇಲ್ಲ ಈ ತರದ್ ಏನಾದ್ರು ನೆಗ್ಲೆಕ್ಟ್ ಮಾಡಿದ್ರೆ ಫಾರ್ ಶೋರ್ ನಮ್ಗೆ ಸತ್ಯ ಗೊತ್ತಾದಾಗ ಬೇಜಾರಾಗುತ್ತೆ. ಅಂಡ್ ಎಲ್ರೂ ಅಷ್ಟೇ ಅವ್ರವರ ಕೆಲಸನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅಂಡ್ ಗೆಳೆಯ ಪವನ್ ಅವರು ನಿರೂಪಕರಿಂದ ನಿರ್ದೇಶಕನಾಗಿ ಭರ್ತಿ ಪಡೆದು ಜೊತೆಗೆ ಆಕ್ಟಿಂಗ್ ಕೂಡ ಮೈನ್ ಲೀಡ್ ಆಗಿ ಮಾಡಿದ್ದಾರೆ. ಅಂಡ್ ಅದ್ವಿತಿ ಶೆಟ್ಟಿ ಮ್ಯಾಮ್ ಬ್ಯೂಟಿಫುಲ್ ಆಗಿರೋ ಸಾಂಗ್ ಇದೆ, ಅವ್ರಿಗೋಸ್ಕರನೇ ಏನ್ ಚಂದ ಕಾಣ್ ಸಖತ್ತಾಗಿದೆ. ಅಂಡ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಎಲ್ರೂ ಅಷ್ಟೇ, ನಾಗೇಂದ್ರ ಅರಸ್ ಸರ್ ಅಷ್ಟೇ. ಸೊ ಅವ್ರಿಗೆ ಹಿಂದೆ ಸಿಕ್ಕಾಗ ನಾನು ಹೇಳಿದ್ದೆ, ಸೊ ಅವರಪ್ಪ ಲೆಜೆಂಡರಿ ಆಕ್ಟರ್ಸ್. ಸೊ ಪಾತ್ರ ಅಂತಂದ್ರೆ ಕಳ್ಳನ್ ಪಾತ್ರ ಮಾಡ್ತಾ ಇದ್ರು. ನಾನು ಅವ್ರಿಗೆ ಹೇಳಿದ್ದೆ, ಕಳ್ಳನ್ ಮಗ ಕಳ್ಳನೇ ಆಗ್ಬೇಕು ಅಂತ ಏನಿಲ್ಲ, ಪೊಲೀಸ್ ಆಗ್ಬೋದು ಅಂತ. Eighty percent of cinema sir police ಆಗಿ ಮಾಡ್ತಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಎಲ್ಲರೂ ಅಷ್ಟೇ ಅವ್ರವರ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಕ್ಯಾಮ್ರಾಮನ್ ಇಂದ ಟೆಕ್ನಿಷಿಯನ್ಸ್ ಎಲ್ಲರೂ. ಜೊತೆಗೆ ಒಂದಷ್ಟು ಸಿನಿಮಾಗಳು ಬಂದಾಗ ಎಲ್ಲವನ್ನೂ ಒಪ್ಕೊಂತೀರಾ, ಕ್ರೈಮ್ ಸಬ್ಜೆಕ್ಟ್ಗಳು ಮತ್ತೆ ಪೊಲೀಸ್ ಸಿನಿಮಾಗಳು, ರೌಡಿಸಮ್ ರೌಡಿಸಮ್ ಸಿನಿಮಾ ಎಲ್ಲವನ್ನು ಎತ್ಕೊಂಡು ಮೆರವಣಿಗೆ ಮಾಡ್ತೀರಾ. ಸೊ ಪೊಲೀಸ್ ಸಿನಿಮಾಗಳನ್ನು ಗೆಲ್ಸಿದಿರಾ, ಪೊಲೀಸ್ ಸಿನಿಮಾ ಬಂದಿದೆ, ಎಲ್ಲರೂ ಕೂಡ ಗೆಲ್ಸಿ. ಅಂಡ್ ಇಡೀ ತಂಡಕ್ಕೆ all the very best. Thank you.
ನಮಸ್ತೆ. ಫಸ್ಟ್ ಹಾಫ್ ನೋಡ್ಬೇಕಾದ್ರೆ ಏನಕ್ಕಪ್ಪ ಧೀರಾ ಸಾಮ್ರಾಟ್ ಅಂತ ಹೆಸರಿಟ್ಟಿದ್ದಾರೆ, ಕತೆ ನಡುವೆ ಎಲ್ಲೆಲ್ಲ ಹೋಗ್ತಾ ಇದೆ ಅಂತ ಅನಿಸ್ತು, ಜಡ್ಜ್ ಮಾಡಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆ ಸೆಕೆಂಡ್ ಹಾಫ್ ಬಂದ್ಮೇಲೆ ಅನಿಸ್ತು, ಇದಾ ಕತೆ ಅಂತ. ಫಸ್ಟ್ ಹಾಫ್ ಅಲ್ಲಿ ಏನು ಜಡ್ಜ್ ಮಾಡಕ್ಕೆ ಆಗ್ಲಿಲ್ಲ, ಕತೆ ಆ ತರ ಸಾಗುತ್ತೆ. ಸೆಕೆಂಡ್ ಹಾಫ್ ಅಲ್ಲಿ ಹೆವಿ ಟ್ವಿಸ್ಟ್ ಅಂಡ್ ಟರ್ನ್ ಇದೆ. ಆ ಪವನ್ ಸರ್ ಆಂಕರ್ ಆಗಿ ಆ, ಇಷ್ಟು ಚೆನ್ನಾಗಿ ಡೈರೆಕ್ಷನ್ ಮಾಡಬಲ್ರು ಅಂತ ಅನ್ಸ್ತಿತ್ತು ನನ್ಗೆ. ಸಖತ್ ಗ್ರೇಟ್ ಅನ್ಸ್ತು. ಅಂದ್ರೆ ಹೇಗ್ ಮಾಡಿರ್ಬೋದು ಅಂತ ಅನ್ಸ್- ಅನ್ಸ್ತಿತ್ತು. ನೋಡಿ ಸಖತ್ ಖುಷಿ ಆಯ್ತು. ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಎಲ್ಲ ಪ್ರತಿಯೊಬ್ಬರು ಸಹ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಅಂತೂ ತುಂಬಾ ಚೆನ್ನಾಗಿದೆ. ಆ ಸೆಕೆಂಡ್ ಹಾಫ್ ನಿಮಗೆ ಈಗ ಹೋಗುತ್ತೆ ಅಂತ ಅನ್ಸೋದೇ ಇಲ್ಲ. ಸೆಕೆಂಡ್ ಹಾಫ್ ಇಷ್ಟು ಬೇಗ ಸಿನಿಮಾ ಮುಗಿದ್ಬಿಡ್ತಾ ಅಂತ ಅನ್ಸ್ಬಿಡುತ್ತೆ, ಅಷ್ಟು ಫಾಸ್ಟ್ ಆಗಿ ಕತೆ ಹೋಗ್ತಾ ಹೋಗುತ್ತೆ. ಮತ್ತೆ ಸಾಂಗ್, ಟ್ರೆಂಡ್ ಟ್ರೆಂಡ್ ಸಾಂಗ್ ಅಂತ ನಮ್ಗೆ ಸಖತ್ ಇಷ್ಟ ಸರ್. ಅದ್ರಲ್ಲಿ ಒಂದಷ್ಟು ಫನ್ ಬರುತ್ತೆ, ಫನ್ ಎಲಿಮೆಂಟ್ಸ್, ಆ ಫನ್ ಎಲ್ಲ ಮಜಾ ಇದೆ. ಆ ಡ್ಯಾನ್ಸರ್ಸ್ ಜೊತೆ ಅದೆಲ್ಲ ಸಖತ್ ಮಜಾ ಇದೆ. ಅಂದ್ರೆ ಸಾಂಗ್ ಚೆನ್ನಾಗಿದೆ, ಫೈಟ್ಸ್ ಚೆನ್ನಾಗಿದೆ. ಮತ್ತೆ ಸೆಕೆಂಡ್ ಹಾಫ್ ಅಲ್ಲಿ ಟ್ವಿಸ್ಟ್ ಟರ್ನ್, ಫಸ್ಟ್ ಹಾಫ್ ಅಲ್ಲಿ ಒಂದು ಎಂಟರ್ಟೈನ್ಮೆಂಟ್, ಕಾಮಿಡಿ ತುಂಬಾ ಚೆನ್ನಾಗಿದೆ. ಖಂಡಿತ ಬಂದ್ರೆ ಎಂಜಾಯ್ ಮಾಡ್ತೀರಾ. ಇಂಥ ಒಳ್ಳೆ ಸಿನಿಮಾನ ಮಿಸ್ ಮಾಡಬೇಡಿ. ಫ್ರೆಂಡ್ಸ್ ಒಟ್ಟಿಗೆ ಬಂದು ಸಿನಿಮಾ ನೋಡಿ, ಆ ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ. Thank you.
ಆ, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಧೀರ ಸಾಮ್ರಾಟ್ ಅನ್ನೋ ಏನ್ ಟೈಟಲ್ ಇದೆ, ಆ ಟೈಟಲ್ ತಕ್ಕಂಗೆ ಸಿನಿಮಾ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಫಸ್ಟ್ ಆಫ್ ಆಲ್ ಟೈಟಲ್ ತುಂಬಾ ಕ್ಯಾಚಿ ಆಗಿದೆ. ಎಲ್ಲಿ ಸಿಕ್ತು ಪವನ್ ಈ ಟೈಟಲ್ ನಿಮ್ಗೆ ಗೊತ್ತಿಲ್ಲ, ತುಂಬಾನೇ ಕ್ಯಾಚಿ ಆಗಿದೆ. ಅಂಡ್ ನಾನು ಪಚ್ಚಿನ ತುಂಬಾ ವರ್ಷದಿಂದ ನೋಡ್ತಾ ಇದ್ದೀನಿ. ಅಂಡ್ ಮೊದಲನೇ ಸಲ ಡೈರೆಕ್ಷನ್ ಮಾಡಿರೋದು, ನಿಜವಾಗ್ಲೂ ನನ್ಗೆ ಅನ್ಸಿಲ್ಲ ಇದು ಮೊದಲನೇ ಸಲ ಡೈರೆಕ್ಷನ್ ಮಾಡಿದ್ದಾರೆ ಅಂತ. ಅಷ್ಟು ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಜೊತೆಗೆ ಪಚ್ಚಿಯೊಳಗೆ ಇಷ್ಟೊಂದು ಒಳ್ಳೆ ಕಲಾವಿದ ಇದ್ದಾನೆ ಅಂತ ಗೊತ್ತಾಗಿದೆ ಇವತ್ತು. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರಿ. ಅಂಡ್ ಡೈರೆಕ್ಷನ್ ಅಲ್ಲೂ ಕೂಡ ಫ್ಯೂಚರ್ ಇದೆ, ಅಂಡ್ ಆಕ್ಟಿಂಗ್ ಅಲ್ಲಿ ಕೂಡ ಖಂಡಿತವಾಗ್ಲೂ ಪಚ್ಚಿಗೆ ಫ್ಯೂಚರ್ ಇದೆ ಅಂತಾನೆ ಹೇಳ್ಬೋದು. ಹಾಗೇನೆ ಆ ಸಿನಿಮಾದಲ್ಲಿ ಬರುವಂತಹ ಪ್ರತಿಯೊಂದು ಕ್ಯಾರೆಕ್ಟರ್, ಇಲ್ಲಿ ಯಾವ ಕ್ಯಾರೆಕ್ಟರ್ ಚೆನ್ನಾಗಿ ಮಾಡಿಲ್ಲ ಮಾಡಿಲ್ಲ ಅಂತ ಹೇಳಕ್ಕಾಗಲ್ಲ, ಪ್ರತಿಯೊಂದು ಕ್ಯಾರೆಕ್ಟರ್ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಅಷ್ಟು ಕ್ಯಾರೆಕ್ಟರ್ ಅಷ್ಟೇ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಅದ್ವಿತಿ ಶೆಟ್ಟಿ ಹೀರೋಯಿನ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಮುದ್ದಾಗಿ ಕಾಣಿಸ್ತಾರೆ. ಅಂಡ್ ಸಿನಿಮಾ ಒಳ್ಳೇದಾಗ್ಲಿ. ಯಾರ್ಯಾರು ಸಿನಿಮಾ ನೋಡಿಲ್ಲ, ಆದಷ್ಟು ಬೇಗ ಸಿನಿಮಾ ನೋಡಿ. ನಮ್ಮ ಧೀರಾ ಸಾಮ್ರಾಟ್ ಸಿನಿಮಾನ ಇನ್ನಷ್ಟು ಇನ್ನಷ್ಟು ಜನ ಬಂದು ನೋಡಿ ಗೆಲ್ಲಿಸ್ಲಿ ಅಂತ ನಾನು ಕೇಳ್ಕೊತೀನಿ. And thank you so much. ಮತ್ತೊಮ್ಮೆ ನೋಡ್ಲೇಬೇಕು.
ದಯವಿಟ್ಟು ಯಾರೆಲ್ಲ ಈ ಒಂದು ಬೈಟ್ಸ್ ನ ನೋಡ್ತಾ ಇದ್ರು, ನಮ್ಮ ಸಿನಿಮಾನ ಆ, ದಯವಿಟ್ಟು ಬಂದು ಸಿನಿಮಾನ ನೋಡಿ. ನಿಜವಾಗ್ಲೂ ನಿಮ್ಗೆ ಇಷ್ಟವಾಗುತ್ತೆ. ಯಾಕಂದ್ರೆ ಸಾಕಷ್ಟು ಜನ ನಮ್ಮ ಇಂಡಸ್ಟ್ರಿ ಗಣ್ಯರು ಇವತ್ತು ಸಿನಿಮಾ ನೋಡಿ ತುಂಬಾನೇ ಖುಷಿ ಪಟ್ಟು ಸಿನಿಮಾ ಬಗ್ಗೆ ಹೇಳ್ತಿದ್ದಾರೆ. ಸೊ ಆತರ ಕಂಟೆಂಟ್ ಇದೆ, because content ಅನ್ನೋದೇ ಮಹಾಪ್ರಭು ಅಂತ ನಾವು ನಂಬಿದೀವಿ. ಸೊ ಕಂಟೆಂಟ್ ಇದೆ ಸಿನಿಮಾ. ಲಾಸ್ಟ್ ಇಪ್ಪತ್ತು ನಿಮಿಷ ನಿಮಗೆ ಆ, ಅರ್ಥ ಆಗೋಗುತ್ತೆ ಸಿನಿಮಾ ಏನು ಅನ್ನೋದು. ಆ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ತುಂಬಾನೇ ಪ್ರೀತಿಯಿಂದ ಶ್ರದ್ಧೆಯಿಂದ ಸಿನಿಮಾ ಮಾಡಿ ಮಾಡಿದೀವಿ. ಸೊ ದಯವಿಟ್ಟು ಸಿನಿಮಾನ ಆ, ಗೆಲ್ಲಿಸ್ಕೊಡಿ. ಸಿನಿಮಾನ ಯಾರೇನೋ ನೋಡಿಲ್ವೋ ಸಿನಿಮಾನ ನೋಡಿ ಅಂತ ಕೇಳ್ಕೊಂತಾ ಇದೀನಿ. Thank you so much.
First of all ನಿಮ್ಗೆ ಎಲ್ಲರಿಗೂ thank you. Media I think ನಮ್ಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ರೆ ಅದಕ್ಕೆ thank you so much. And ಇವತ್ತು ಬಂದಂತ ಆಡಿಯನ್ಸ್ ಎಲ್ಲರೂ ನಮ್ಮ ಸಿನಿಮಾ ಇಂಡಸ್ಟ್ರಿಯಿಂದ ಬಂದವರಿದ್ದಾರೆ, ಮಿಕ್ಸ್ಡ್ ಅಂದ್ರೆ ಬೇರೆ ಆಡಿಯನ್ಸ್ ಕೂಡ ಬಂದಿದ್ದಾರೆ. ಡೆಫಿನೆಟ್ ಆಗಿ ಒಂದು ಆಡಿಯನ್ಸ್ ಪರ್ಸ್ಪೆಕ್ಟಿವ್ ಇಂದ ರಿವ್ಯೂ ಕೇಳೋದು ಯಾವತ್ತಿಗೂ ನಮ್ಗೆ ಒಂದು ಖುಷಿ ಕೊಡುತ್ತೆ. Because ನಾವಾಗಿ ಟೀಮ್ ಡೆಫಿನೆಟ್ಲಿ ನಮ್ಮ ಸಿನಿಮಾ ಚೆನ್ನಾಗಿದೆ ಅಂತ ಹೇಳ್ತೀವಿ, ಬಟ್ ಅವ್ರು ಹೇಳಿದಾಗ ನಮ್ಗೆ ಆ ಒಂದು ಕಾನ್ಫಿಡೆನ್ಸ್ ಇನ್ನಷ್ಟು ಆಡ್ ಆನ್ ಆಗುತ್ತೆ. ಸೊ ಎಲ್ಲರೂ ಕೂಡ ಪಾಸಿಟಿವ್ ರಿವ್ಯೂನ ಕೊಟ್ಟಿದ್ದಾರೆ. ಸಿನಿಮಾ ಥ್ರಿಲ್ಲರ್ ಆಗಿ ಎಂಡ್ ವರ್ಗೂ ಒಂದು ಕುತೂಹಲ ಬರ್ಸುತ್ತೆ, ಏನಾಗುತ್ತೆ ಏನಾಗುತ್ತೆ ಅಂತ ಅನ್ಸುತ್ತೆ. ಫಸ್ಟ್ ಹಾಫ್ ಒಂಥರ ಆದ್ರೆ ಸೆಕೆಂಡ್ ಹಾಫ್ ಒಂಥರ ಇರುತ್ತೆ. ಸೊ ಹಾಗಾಗಿ ಅದು ಒಂದು different different type of reviews ಬರ್ತದೆ. ಅಂದ್ರೆ ಫಸ್ಟ್ ಹಾಫ್ ಒಂಥರ ನಮ್ಗೆ ಬೇರೆ ತರ ಕಾಮಿಡಿ ಆಗ್ಲಿ ಎಂಟರ್ಟೈನ್ಮೆಂಟ್ ಇತ್ತು, ಸೆಕೆಂಡ್ ಹಾಫ್ ಒಂಥರ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತು ಎಂಡ್ ವರ್ಗೂ ಅಂತ. ಸೊ ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ಸಿನಿಮಾ ಬಂದು ನೋಡಿದಾಗ ಯಾರು ಕೂಡ ಚೆನ್ನಾಗಿಲ್ಲ ಅಂತ ಹೇಳಿಲ್ಲ, ಎಲ್ಲರೂ ಚೆನ್ನಾಗಿದೆ ಅಂತಾನೆ ಹೇಳ್ತಿದ್ದಾರೆ. ಸೊ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ನಮ್ಮೆಲ್ಲರಿಗೂ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತೀನಿ. ಅಂಡ್ ಕನ್ನಡ ಕನ್ನಡ ಸಿನಿಮಾನ ನಾವೆಲ್ಲರೂ ಸೇರ್ಕೊಂಡು ಬೆಳೆಸ್ಬೇಕು, ಉಳಿಸ್ಬೇಕು. Thank you.